ಬಾಲಕಿಯೊಬ್ಬಳಿಗೆ ಗೃಹ ಸಚಿವ M B Patil ಕ್ಷಮೆ ಕೋರಿರುವ ಘಟನೆ Vijaypur ದಲ್ಲಿ ನಡೆದಿದೆ. ಇಂದು ಮಹಾಶಿವರಾತ್ರಿ. Vijaypur ದಲ್ಲಿರುವ ಪುರಾಣ ಪ್ರಸಿದ್ಧ ಏಳ್ನೂರ ಎಪ್ಪತ್ತು ಲಿಂಗದ ಗುಡಿಯಲ್ಲಿ ದೇವರ ದರ್ಶನಕ್ಕಾಗಿ ಸಾರ್ವಜನಿಕರು ಬೆಳಗ್ಗೆಯಿಂದ ಸರದಿ ಸಾಲಿನಲ್ಲಿ ನಿಂತಿದ್ದರು. ಈ ವೇಳೆ ಬಂದ ಗೃಹ ಸಚಿವ M B Patil ನೇರವಾಗಿ ಶಿವಾಲಯದಲ್ಲಿ ದೇವರ ದರ್ಶನ ಪಡೆದಿರುವುದನ್ನು ಸರದಿ ಸಾಲಿನಲ್ಲಿ ನಿಂತಿದ್ದ ಬಾಲಕಿಯೊಬ್ಬಳು ಪ್ರಶ್ನೆ ಮಾಡಿದ್ದಾಳೆ.
You, you should be like uh, normal ಜನ ನೀವು Line
ಏನ್ ಮಾಡಿದ್ರಿ ನಮ್ಗೆ ನಮ್ಗೇನ್ ಪ್ರಾಬ್ಲಮ್ ಏನದಂದ್ರೆ ನಾವು ನಾರ್ಮಲ್ ಆಗಿ
ನಾವು ಬೆಳಿಗ್ಗೆಯಿಂದ ಸಾಲಿನಲ್ಲಿ ನಿಂತಿದ್ದೇವೆ, ನೀವು ಈಗ ಬಂದು ದೇವರ ದರ್ಶನ ಪಡಿತೀರಾ ಎಂದು ಪ್ರಶ್ನೆ ಮಾಡಿದ್ದಾಳೆ. ತುರ್ತಾಗಿ ಹೋಗುವುದಿದೆ ಎಂದು ಬಾಲಕಿಗೆ ಸಮಜಾಯಿಷಿ ನೀಡಿದ ಗೃಹ ಸಚಿವರು, ನನಗೂ ಸಾಮಾನ್ಯರಂತೆ ಜೀವಿಸುವ ಇಚ್ಛೆ ಇದೆ ಎಂದು ಹೇಳಿದ ಸಚಿವರು ಕೊನೆಗೆ ಬಾಲಕಿಯ ಕ್ಷಮೆ ಕೋರಿದ್ದಾರೆ.
You, you should be like uh, normal ಜನ ನೀವು Line.
ಏನ್ ಮಾಡಿದ್ರಿ ನಮ್ಗೆ ನಮ್ಗೇನ್ ಪ್ರಾಬ್ಲಮ್ ಏನದಂದ್ರೆ ನಾವು ನಾರ್ಮಲ್ ಆಗಿ ನಿಲ್ಬೇಕಂತಿದ್ವಿ. ಆದ್ರೆ ನಮಗೆ ಫಂಕ್ಷನ್ ಹೋಗಿ because of the pressing time I to take a flight in Hubli and two functions have to attend. Sorry, ನೋಡಿ ನೋಡಿ, ನಾನು ಅಡ್ವೈಸ್ ಕೊಟ್ಟು ನಾನು ಅದಕ್ಕೆ ನೋಡಮ್ಮ, ನಾನು ಜೀರೋ ಟ್ರಾಫಿಕ್ ಎಲ್ಲ ಬಿಟ್ಬಿಟ್ಟಿದ್ದೀನಿ. Home Minister.
ಈ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದ್ದು, ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಈಗ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳು ಎಲ್ಲರೂ ಸರದಿ ಸಾಲಿನಲ್ಲಿ ಬಂದು ದೇವರ ದರ್ಶನ ಪಡೆಯಬೇಕು ಎಂಬ ಆಗ್ರಹ ಎಲ್ಲೆಡೆಯಿಂದ ಕೇಳಿಬರುತ್ತಿದೆ. ಸ್ನೇಹಿತರೆ, ಈ ನ್ಯೂಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಕನ್ನಡ ನ್ಯೂಸ್ ಎಕ್ಸ್‌ಪ್ರೆಸ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಕೆಳಗಿರೋ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ.